ಈ ಸಮಯದಲ್ಲಿ ಭಾರತದಲ್ಲಿ 25% ಅಮೆರಿಕನ್ ತೆರಿಗೆಗಳು ಜಾರಿಯಾಗಿದ್ದರೆ, ಇನ್ನು ಕೆಲ ದಿನಗಳಲ್ಲಿ 50% ತೆರಿಗೆ ಜಾರಿಯಾಗಲಿದ್ದು, ಆ ಸಮಯದಲ್ಲಿಯೇ ಹಲವು ತೆಲ ಟ್ಯಾಂಕರ್ಗಳು ಭಾರತ ತಲುಪುತ್ತಿವೆ. ಆದರೆ ಗಮನವಿಡಬೇಕಾದ ವಿಚಾರವೆನೆಂದರೆ, ಎಲ್ಲಾ ತೆರಿಗೆಗಳು ಏರಿಕೆಯಾಗಿದ್ದರೂ ಕೂಡ ಭಾರತ ಈ ಸಂದರ್ಭದಲ್ಲಿ ತೊಂದರೆಗಳಲ್ಲಿ ಮುಳುಗಲಿಲ್ಲ. ಸದ್ಯದ ಪರಿಸ್ಥಿತಿಯನ್ನು ನೋಡಿದರೆ, ಯುರೋಪಿಯನ್ ಯೂನಿಯನ್ ಭಾರತದ ನೈರಾ ಎನರ್ಜಿ ಮೇಲೆ ನಿಯಂತ್ರಣ ವಿಧಿಸಿದಾಗ, ನೈರಾ ಎನರ್ಜಿ ಆಗ ರಷ್ಯಾದಿಂದ ತೆಲದ ಆಮದು ಕಡಿಮೆ ಮಾಡಬೇಕಾಗಿ ಬಂದಿತು. ಇತ್ತೀಚೆಗೆ ನೈರಾ ಎನರ್ಜಿ ಇರಾಕ್ನಿಂದ ಕಚ್ಚಾ ತೆಲ ಖರೀದಿಸುತ್ತಿದೆ ಮತ್ತು ಟ್ಯಾಂಕರ್ಗಳಲ್ಲಿ ಲೋಡ್ ಮಾಡಿ ಭಾರತಕ್ಕೆ ಕಳುಹಿಸುತ್ತಿದೆ. ಆದರೆ ಅದರಲ್ಲಿ ಅದ್ಭುತವೆನೆಂದರೆ, ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಇತ್ತೀಚೆಗೆ 20% ಇಥನಾಲ್ ಮಿಶ್ರಣವನ್ನು ಹೆಚ್ಚು ಪ್ರೋತ್ಸಾಹಿಸುವ ಯೋಜನೆಯನ್ನು ಪ್ರಾರಂಭಿಸಿದೆ. ಇದರಿಂದ ಭಾರತವು ಕಡಿಮೆ ತೆಲ ಮತ್ತು ನೈಸರ್ಗಿಕ ಅನಿಲ ಆಮದು ಮಾಡಿಕೊಳ್ಳುತ್ತಲೇ ಹೆಚ್ಚು ಶಕ್ತಿಯ ಉತ್ಪಾದನೆ ಮಾಡಲಿದೆ. ನಿಮ್ಮೆಲ್ಲ ಯೋಚಿಸಿದ್ದೀರಾ, ಜಗತ್ತಿನ ರಾಜಕಾರಣದಲ್ಲಿ ಅತಿ ದೊಡ್ಡ ಶಸ್ತ್ರ ಯಾವುದು? ಅದು ಗುಂಡಿ ಮತ್ತು ಕ್ಷಿಪಣಿ ಮಾತ್ರವಲ್ಲ. ನಿಜವಾದ ಶಸ್ತ್ರ ಅಂದರೆ ಬುದ್ಧಿ ಮತ್ತು ಸರಿಯಾದ ಸಮಯದಲ್ಲಿ ತೆಗೆದ ಕ್ರಮ. ಇತ್ತೀಚೆಗೆ ಭಾರತವು ಅಂತಹ ಮಹತ್ವದ ಹೆಜ್ಜೆ ಇಟ್ಟಿದೆ. ವಾಷಿಂಗ್ಟನ್ನಲ್ಲಿ ಅಮೆರಿಕ ಭಾರತದಿಂದ ರಫ್ತಾನಾಗುವ ಸರಕಿಗೆ ಮೊದಲಿದ್ದ 25% ತೆರಿಗೆಯ ಮೇಲೆ ಮತ್ತೊಂದು 25% ತೆರಿಗೆಯನ್ನು ಸೇರಿಸಿದೆ. ಈಗ ಭಾರತದಿಂದ ಅಮೆರಿಕಿಗೆ ಸಾಗುವ ಎಲ್ಲಾ ಸರಕುಗಳು 50% ಹೆಚ್ಚುವರಿ ಬೆಲೆಗೆ ಮಾರಾಟವಾಗಲಿದೆ. ಇದನ್ನು ಕೇಳಿದಾಗ ಶಾಕ್ ಆಗಬಹುದು, ಆದರೆ ನಿಜವಾದ ಕಥೆ ಇನ್ನು ಮುಂದೆ ಇದೆ. ಅಮೆರಿಕದ ಕೋಪದ ಮೂಲವೆಂದರೆ ರಷ್ಯಾದ ಮೇಲೆ, ಏಕೆಂದರೆ ಭಾರತ ಸಸಬಳಿ ಕಚ್ಚಾ ತೆಲವನ್ನು ರಷ್ಯಾದಿಂದ ಖರೀದಿಸುತ್ತಿದೆ ಮತ್ತು ಅಮೆರಿಕನ ನಿಯಮಿತ ಒಪ್ಪಂದವನ್ನು ನಿರಾಕರಿಸಿದೆ. ಇದೀಗ ಭಾರತ ಏನು ಮಾಡಿತು? ಭಾರತ ತನ್ನ ಗಮನವನ್ನು ಆಫ್ರಿಕಾಕ್ಕೆ ಹರಡಿಸಿತು. ಅಲ್ಲಿ ನೈಜೀರಿಯಾ ಪಶ್ಚಿಮ ಆಫ್ರಿಕಾದ ಅತ್ಯಂತ ದೊಡ್ಡ ರಾಷ್ಟ್ರವಾಗಿದೆ ಮತ್ತು ಅಲ್ಲಿ ತೆಲ ಬಹುಮಟ್ಟಿಗೆ ಉತ್ಪಾದಿತವಾಗುತ್ತದೆ. ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಸೆಪ್ಟೆಂಬರ್ 2025ಕ್ಕೆ ನೈಜೀರಿಯಾದ ಅಕಬಾಮಿ ಕ್ರೂಡ್ನ 10 ಲಕ್ಷ ಬ್ಯಾರೆಲ್ ಡೆಲಿವರಿ ಖರೀದಿಸಲು ಒಪ್ಪಂದ ಮಾಡಿಕೊಂಡಿದೆ. ಇದು ಸರಿ ತೆಲದ ಒಪ್ಪಂದ ಮಾತ್ರವಲ್ಲ, ಭಾರತ ಹತ್ತಿರದ ಶಕ್ತಿಯಾಗಿ ತನ್ನ ಹುದ್ದೆಯನ್ನು ದೃಢಪಡಿಸುತ್ತಿದೆ ಎಂಬ ಸಂದೇಶವೂ ಆಗಿದೆ. ಈ ಮಧ್ಯೆ ರಷ್ಯಾದಿಂದ ತೆಲದ ಸರಬರಾಜು ಕೂಡ ಸ್ಥಿರವಾಗಿ ಮುಂದುವರೆದಿದ್ದು, ಲಕ್ಷಾಂತರ ಬ್ಯಾರೆಲ್ ತೆಲ ಭಾರತ ಬಂಡರಗಳಿಗೆ ಬರಲಿದೆ. ಅಮೆರಿಕನ ತೆರಿಗೆ ಭಾರದಿಂದ ಭಾರತದ ಆರ್ಥಿಕತೆ ಮೇಲೆ ಕೆಲವು ಪರಿಣಾಮಗಳು ಆಗಿದರೂ ಭಾರತ ತಡೆಯುವುದಿಲ್ಲ. ಇದಲ್ಲದೆ ಭಾರತ ಮತ್ತು ನೈಜೀರಿಯಾ ನಡುವೆ ಸಂಬಂಧವು ಕೇವಲ ತೆಲದಲ್ಲಿ ಸೀಮಿತವಾಗಿಲ್ಲ. ಫಾರ್ಮಾ, ಕೃಷಿ ಯಂತ್ರೋಪಕರಣಗಳು, ಡಿಜಿಟಲ್ ತಂತ್ರಜ್ಞಾನ ಮತ್ತು ಆಹಾರ ಪ್ರೊಸೆಸಿಂಗ್ನಲ್ಲಿ ಸಹ ಸಹಕಾರ ವೃದ್ಧಿಸುತ್ತಿದೆ. ಇದು ಕೇವಲ ವ್ಯಾಪಾರವಲ್ಲ, ಭೂ ರಾಜಕೀಯ ಬದಲಾಗುವ ಚಲನೆಯೂ ಆಗಿದೆ. ಇದರ ಜೊತೆಗೆ ಬ್ರಿಕ್ಸ್ ವಿಸ್ತರಣೆ ಮತ್ತು ಗ್ಲೋಬಲ್ ಸೌತ್ ರಾಜಕಾರಣದ ಪ್ರಮುಖ ಭಾಗವನ್ನು ಹೊಂದಿದೆ. ಇದು ಸಾಮಾನ್ಯತೆ ಡೀಲ್ ಅಲ್ಲ, ಕೌಟುಂಬಿಕ ರಾಜಕಾರಣದ ಮಹತ್ವದ ಭಾಗವಾಗಿದೆ. ಹೀಗಾಗಿ ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಪ್ರತಿ ಚಲನೆಯ ಫಲಿತಾಂಶ ತಕ್ಷಣವೇ ಕಾಣುವುದಿಲ್ಲ, ಆದರೆ ಕೊನೆಗೆ ನಿಖರವಾಗಿ ದೃಶ್ಯ ಬದಲಾಗುತ್ತದೆ.
ಇದು ಸಾಂದರ್ಭಿಕವಾಗಿ ಪೆಟ್ರೋಲಿಯಂ ಉತ್ಪನ್ನಗಳಲ್ಲಿ ಡೀಸೆಲ್, ಪೆಟ್ರೋಲ್, ಇಥನಾಲ್ ಮಿಶ್ರಣವನ್ನು E20, ಅಂದರೆ 20% ಇಥನಾಲ್ ಮತ್ತು 80% ಪೆಟ್ರೋಲ್ ಹೆಚ್ಚು ಪ್ರೋತ್ಸಾಹಿಸುವುದು ಕೂಡ ಒಂದು ಹಂತವಾಗಿದೆ. ಇದರಿಂದ ಪರಿಸರಕ್ಕೆ ಲಾಭ, CO2 release ಕಡಿಮೆಯಾಗುತ್ತದೆ ಮತ್ತು ಹವಾಮಾನ ಉತ್ತಮಗೊಳ್ಳುತ್ತದೆ. ಜೊತೆಗೆ ಕಾಳ್ ಹೆಚ್ಚು ಬೆಳೆತ ಕೃಷಿಕರಿಗೆ ಹೆಚ್ಚುವರಿ ಆದಾಯ ಬರುತ್ತದೆ. ಇದೇ ವೇಳೆ ಅಮೆರಿಕದಿಂದಲ್ಲಿಯೇ ಬೇಡಿಕೆ ಬರುತ್ತಿದೆ, ಭಾರತ ಯುದ್ಧವನ್ನು ರಷ್ಯಾ ಯುಕ್ರೇನ್ ಮುಕ್ತಾಯಗೊಳಿಸಲು ಪಾತ್ರ ವಹಿಸಬೇಕು ಎಂದು. ಅಮೆರಿಕ ಸಂಸದ ಲಿಂಡ್ಸೆ ಗ್ರಹಾಂ ತೀವ್ರವಾಗಿ ಭರ್ಜರಿ ಅಭಿಯಾನ ನಡೆಸಿ, ಭಾರತವು ತನ್ನ ಪ್ರಭಾವವನ್ನು ಬಳಸಿಕೊಂಡು ಈ ಯುದ್ಧವನ್ನು ಅಂತ್ಯಗೊಳಿಸಬೇಕು ಎಂದು ಹೇಳಿದ್ದು, ಇದು ಭಾರತ ಅಮೆರಿಕ ಸಂಬಂಧಗಳ ಬಿಗಿತಕ್ಕೆ ಒಳ್ಳೆಯ ಹಂತವಾಗಲಿದೆ ಎಂದು ಅಭಿಪ್ರಾಯಿಸಿದ್ದಾರೆ. ಈ ಎಲ್ಲ ಸಂಗತಿಗಳ ನಡುವೆ ಭಾರತ ಈಗ ಕೇವಲ ಖರೀದಿದಾರ ಅಥವಾ ಪೂರೈಕೆದಾರವಲ್ಲ, ಶಾಂತಿಯ ಸಂದೇಶದ ನೈತಿಕ ಮಧ್ಯಸ್ಥನಾಗಿಯೂ ಹೊರಹೊಮ್ಮುತ್ತಿದೆ. ಇದೀಗ ಭಾರತ ಹೊಸ ದೇಶಗಳೊಂದಿಗೆ ವ್ಯಾಪಾರ ಒಪ್ಪಂದಗಳನ್ನು ವಿಸ್ತರಿಸುತ್ತಿದೆ. ಉದಾಹರಣೆಗೆ, 2000ರಿಂದ 2023ರವರೆಗೆ ಭಾರತ ಮತ್ತು ಒಮಾನ ನಡುವೆ ಸಮಗ್ರ ಆರ್ಥಿಕ ಸಹಯೋಗದ ಕುರಿತು ಮಾತುಕತೆ ನಡೆಯುತ್ತಿದೆ ಮತ್ತು ಈಗ ಅಂತಿಮಗೊಳಿಸಲು ಸಿದ್ಧವಾಗಿದೆ. ನೀವು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಜೈ ಶ್ರೀರಾಮ.